ಏ ಏನೋ ತಂದೆ ಸೀರೆಗೆ ಎಷ್ಟು ಆಗಿತ್ತದು ನಂಗೆ ತಂದಿರೋದು ಆರು ರೂಪಾಯಿ.
ಇದು
ಏ ಕಡಿಮೆನ ಕಾಟನ್ ತಂದ್ಬಿಟ್ಟಿದೆ. ಕಾಟನ್ನೇ ಗೊತ್ತಾಗಲ್ಲ.
ಹ್ಞೂ
ಹುಡುಗಿ ಕೊಟ್ಟಿದ್ದೆ.
ಅದೇ ನಿಂಗೆ ಸ್ಮೂತಾಗಿರೋದು ಬೇಕು.
ಹ್ಞೂ ಮೂತಾಗಿರೋದು ನಮ್ಮ ರತ್ನ ನಮ್ಮ ರತ್ನ ನಮ್ಮ ರತ್ನ ಮಟ್ಟವೆಲ್ಲ ಏನ ನಾ ಅದನ್ನು ಅಂದ ನಾಲ್ಕು ಜಾಗ ಹೋಗ್ಬಿಟ್ಟು.
ಅದು ನಿನ್ನ ಮಗಳಿಗೆ ಕೊಟ್ಬಿಡು ಮತ್ತೆ.
ಹ್ಞೂ ಹುಟ್ಟಿದಿಲ್ಲ ಇನ್ನೊಂದ್ಸಲಿ ಉಟ್ಕೊಂಡೋಗಿ ನೀನು ಹೊರಗೆರ್ಗೆಲ್ವಿ ಹುಟ್ಟಿನಿ ಅದಕ್ಕೆ ಅಂದು ಹೇಳ್ದೆ.
ಹ್ಞೂ ಈಗ ಉಟ್ಕತಲ್ಲ ನೀನು ಅದ? ಹ್ಞೂ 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 ಹ್ಞೂ
ಅಯ್ಯೋ ಬಯ್ಯ ಸೀರೆ ಕೊಟ್ರು ನೀನು ಆರೋಗ್ಯನೇ ಚೆನ್ನಾಗಿನಿ.
ಹ್ಞೂ ನೋಡು ಇನ್ನೊಂದು ಸಲ ಸ್ಮೂತಾಗಿರೋದು ತಂದು ಕೊಟ್ಟು.
ಹ್ಞೂ ಮೂತಾಗಿರೋ ನಮ್ಮ ರತ್ನ ಅಂತ ಬಂಗೆ.
ಹ್ಞೂ
ಅಯ್ಯೋ ನಮ್ಮ ಅವತ್ತು ಹೊಸ ಮಂದಿ ಅಂತೀರ ರತ್ನ ನಮ್ಮ ಆ ಅಕ್ಕ ಯಾಕಮ್ಮ ರತ್ನಿ ಆಸೆ ಉಟ್ಕೊಂಡಿದ್ದೆ ಅಂತ ರತ್ನಿ ತೆರವು ಮಾಡ್ತಲ್ಲ ಅವಳು ನೋಡ್ದಾಯ್ತು ನಾನು ರತ್ನಿ ಹೇಳ್ತಿದ್ದು ಹೋಗೋದು ಏನು ತಪ್ಪು ನೆಪ್ಪು ಕೇಳಿಲ್ಲ.
ಹ್ಞೂ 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 ಹ್ಞೂ
ರತ್ನಿಗಂಡ ಫೋಟೋ ತಗೊಂಡ್ರು. ಹ್ಞೂ ಗೊತ್ತೋಗಿದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನು ನಾನು ಎರಡು ದಿನದ ಲಾಗ್ನ, ಸಿಂಪಲ್ ರುಟೀನ್ ಲಾಗ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ, ಹಳ್ಳಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ.
ಮತ್ತೆ ಸಸ ಬೇಡ ಸುಮಾರು ಅಲ್ಲಿ ದೊಡ್ಡ ಇಟ್ಟು ಮಾಡಿ ದೊಡ್ಡ ಇಟ್ಕೊಡೋಣ ಅಂದ್ರೆ ಬೇಡಕ್ಕೋ ನಿಮ್ಮ ಮತ್ತೆ ಬೈದ ನಮ್ಮ ಮಗಳು ಕಣ್ಣು ಹಾಕ್ಸೋಣ.
ಹ್ಞೂ ಹ್ಞೂ
ಏನು ಕತೆ ಗೀತೆ ಮಾಡ್ತೀನಿ ನೀನು? ಬಿಡು ಸಾಕು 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 ಬಿಡು ಸಾಕು ಬಿಡು.
ಅದಿರ್ದು ಚಿಕ್ಕದ ಚಳಿ ಐತದ ಆ ಕಡೆ ಮಡ್ಗಮ್ಮ.
ಅದಕ್ಕೆ ಮಾಡಿದೆ ಮಾಡ್ಕೊಂಡು ಮಡಿಕೊಳದ. ಹಾಂ ನೀವು ಕಾಣಿಸ.
ಇವೆಲ್ಲ ಮಾಡಿಟ್ಕೊಂಡ್ರೆ ಯಾವಾಗಾರ ಬೇಜಾರದ ಕೂತಿರ್ತೀವಲ್ಲ, ನಾನು ನೋಡ್ಕೊಳ್ಳೋದು.
ಹಾಂ ಹಾಂ
ಓ ನಾನು ಮಂಜಮ್ಮ ಕುತ್ಕೊಂಡು ಹಿಂಗೆ ಬಿಸಿ ಬಿಸಿ ಟೀ ಕುಡ್ಕೊಂಡು ಚೂರ್ಮುರಿ ಮಾಡ್ಕೊ ತಿಂದಿದ್ದೋ
ಹಾಂ ಅಂತ ಇಲ್ಲಿ ನೆನ್ಪು ನೆನ್ಪಿಟ್ಕೊಳೋದು.
ನೆನ್ಪು ಮಾಡ್ಕೊಂಡು ನೋಡೋದು ಮತ್ತೆ ಅಲ್ವಾ.
ಹ್ಞೂ ಆಯ್ತು ಮಾಡ್ಕೊಳವ ಏನೋ ಅಯ್ಯೋ ಅದೆಲ್ಲಿ ತಗೊಂಡ್ರಿದ?
ಮಾಮೂಲಿ ಮಾರತ್ತು.
ಅಯ್ಯೋ ಶಿವ ಏನೋ ಕರೆಕ್ಟ್ ಹೋಯ್ತೀನಿ ಟೈಮ್ ಆಯ್ತು ನೀನು ಊರಿಗೆ. ನೀ ಎಲ್ಲ ಹೋಗೋದು ಕೊಂಟಬೇಕು ನಾವು ನೋಡ್ತೀರ ನಾವು ಹಬ್ಬ ಹೋಗದ ಕಾಯ್ಕೊಂಡು ಬೇಕೇ ಬರ್ತದೆ.
ಹ್ಞೂ ಹ್ಞೂ
ಲಕ್ಷ್ಮೀಗಣ ನೋಡ್ತೀವಿ ನಾನು
ಹ್ಞೂ
ನಮ್ಮ ಲಕ್ಷ್ಮೀಗಣ ಚಿಕನ್ ಕೈ ಉಳ್ಕತ್ತಿರ ನೋಡ್ತೀವಿ.
ಊದ್ಕತ್ತಲ್ಲ ಯಾಕಮ್ಮ?
ಹೊಡೆದಿರೋ ಏಟೆಲ್ಲ ಹೊಡೆದಿದ್ದಲ್ಲ ನಿಂಗೆ ಗೊತ್ತಿಲ್ವ?
ಹ್ಞೂ
ಅಲ್ಲೇ ಗ್ಯಾಪ್ನವರು ಏನೋ ಬಟಾವಿಲ್ವಾ ಅಜ್ಜಿ ಅದನ್ನು ಕೊಡ್ತೀನಿ.
ಹ್ಞೂ
ಇಡಿ ಏನೋ ಕಥ ತೋರಿಸಿ ತೋರಿಸಿ ಅದೇ ನೀವು ಗಾಡ ತೋರ್ಸದ. ಹಾಂ, ಮತ್ತೆ
ನಾವೇ ನೋಡೋದು ಬೇಜಾರಾದಾಗ.
ಹ್ಞೂ
ಇದಕ್ಕೆ ಇನ್ನು ಉಪ್ಪಿಟ್ಟು ಅವೆಲ್ಲನೂ ಕಮ್ಮಕ್ಕೆ ಸಣ್ಣ ಸಣ್ಣದು ಬ ಮಿಕ್ಚರ್ ಬರುತ್ತೆ ನೋಡು ಸ ಹ್ಞೂ ಅದೆಲ್ಲ ಹಾಕಿದ್ರೆ ಸೂಪರಾಗಿರುತ್ತೆ.
ಹ್ಞೂ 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 ಟೊಮೆಟೊ ಬೇಯಬೇಕು ಬೇಗಿಲ್ವಾ?
ಬೇಯಬೇಕು,
ಹಂಗೆ ಹಾಕಿದೆ.
ಹಸಿದೆ ಹಾಕ್ಬೇಕು ಚಂದ.
ಎಣ್ಣೆ ಐತಿಲ್ಲ
ಹ್ಞೂ ಚೆನ್ನಾಗಿಲ್ವಾ?
ಅದೇ ಹುಳಿ ಟೊಮೆಟೊ ಟೊಮೆಟೊ ಹುಳಿ ಹುಳಿ ಹಂಗೆ.
ಹ್ಞೂ ನಿಂಬೆಹಣ್ಣು ಹಿಂಡಿದ್ನಲ್ಲ,
ಹಾಂ
ಹಿಂಗಿದ್ರೆ ಚಂದ ಅಲ್ಲಮ್ಮ.
ಹ್ಞೂ
ಹ್ಞೂ ಇದಕ್ಕೆ ಕ್ಯಾರೆಟ್ ಎಲ್ಲ ಹಾಕ್ಬೇಕು ತುರಿದು.
ಕ್ಯಾರೆಟ್ ಹಾಕ್ಬೇಕು
ಚೆನ್ನಾಗಿಲ್ವಾ? ಇವೆಲ್ಲ ಮಾಡ್ಕೊ ತಿನ್ನು ನಿಮ್ಮ ಮನೇಲಿ.
ಅಯ್ಯ ಹ್ಞೂ ಮಾಡ್ಕೊತೀನಿ ಒಬ್ಬಳೆ.
ಹ್ಞೂ
ನಾವೆಲ್ಲ ಗೊತ್ತೇ ಮಾಡೋದು ಎಲ್ಲ ಮಾಡಕ್ಕೆ ಬೇರೆ ಮಾಡ್ತೀನಿ ಇದು ಮಾಡ್ಕೊಂಡೆ ಸಂಕಟನಾಗೆ. ಹಾಂ ಮಾಡ ಒಳ್ಳೆ ಸರಿ ಏನೇ ಮಾಡೋದು ನಾನು ಅಡುಗೆ ಮಾಡ್ಕೊಳ್ಳೋದೇ ಕಷ್ಟ. ಹ್ಞೂ.
ಇವಾಗ ಒಂದು ಮದುವೆ ಇದೆ, ಮದುವೆಗೆ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಅವಳು ರೆಡಿ ಆದಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ ಎಷ್ಟು ಮಟ್ಟಿಗೆ ನೋಡ್ಕೊತಾ ಇದ್ದಾಳೆ ಅಂತ. ಇವಾಗ ಮದುವೆಗೆ ಬಂದಿದ್ದೀವಿ, ಮದುವೆ ಮುಗಿಸ್ಕೊಂಡು ಹೋಗ್ತೀವಿ. ನಮ್ಮದೇ ರಿಲೇಷನ್ ಮದುವೆ ಇತ್ತು, ಹಾಗಾಗಿ ಬಂದಿದ್ವಿ.
ಬಗಂತೀನಿ. ಚೆನ್ನಾಯ್ತಾ? ಹಾಂ,
ನನ್ನ ಮಗಳು ಎಷ್ಟು ಗುಡ್ ಗರ್ಲ್ ಅಂದರೆ ಒಂದು ಚೂರು ಹಠ ಮಾಡ್ದೇ ಸಪ್ರೇಟ್ ಅವಳೇ ಒಂದು ಎಲೆ ಹಾಕಿಸ್ಕೊಂಡು ಅವಳಿಗೆ ಏನು ಬೇಕು ಅದನ್ನು ಊಟ ಮಾಡಿದ್ಲು. ಏನೂ ಕೂಡ ನಮಗೆ ಚಡಿ ಮಾಡಲಿಲ್ಲ. ಚೆನ್ನಾಗಿ ಊಟ ಮಾಡಿಕೊಂಡು ಮದುವೆ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಾನು ನನ್ನ ಮಗಳು ಒಂದು ಹಾಗೆ ಫೋಟೋ ಪಿಕ್ ತಗೊಂಡ್ವಿ.
ಯಾಕವ್ವ ಸಕ್ಕರೆ ಹಾಕೊಂಡಲ್ಲ? ಸಕ್ಕರೆ ಇನ್ನೂ ಬೇಕಾ? ಖಾರ ಹೋಗ್ಲಿಲ್ವಾ?
ಹಸಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೆ. ಇದು ಖಾರ ಇರೋಂಥದ್ದು ಅಡುಗೆ ಬಳಸ್ತೀವಿ ನೋಡಿ, ಆ ಮೆಣ್ಸಿನ್ಕಾಯಿ. ಈ ಉತ್ತರ ಕನ್ನಡ ಸೈಡಲ್ಲೆಲ್ಲ ಮಂಡಕ್ಕಿ ಮಿರ್ಚಿ ಅಂತ ಮಾಡ್ತಾರೆ ನೋಡಿ, ಆ ರೀತಿ ನಾನು ಕೂಡ ಪುರಿ ಒಗ್ಗರಣೆ ಮಾಡಿ ಈಗ ಈ ರೀತಿ ಹಸಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿಕೊಡ್ತಾ ಇದ್ದೆ ಟೀ ಜೊತೆ. ಇವಳು ಏನು ಮಾಡ್ಬಿಟ್ಟಿದ್ದಾಳೆ, ಒಂದು ಮೆಣ್ಸಿನ್ಕಾಯಿ ತಿಂದ್ಬಿಟ್ಟಿದ್ದಾಳೆ. ತಿಂದ್ಬಿಟ್ಟು ಬಂದು ಅಡುಗೆ ಮನೇಲಿ ಏನು ಅಳ್ತಾ ಇದ್ದಾಳೆ, ಬಾಯಿ ಖಾರ ತಡೆಯೋಕ್ಕಾಗ್ತಾಯಿಲ್ಲ ಅವಳ ಕೈಲಿ. ಹಾಗೆ ಸಕ್ಕರೆ ಎಷ್ಟು ತಿನ್ಸಿದ್ರೂ ಕಡಿಮೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಏನು ಅಳ್ತಾ ಇದ್ದಾಳೆ. ಇವಾಗ ಬಿಸಿ ಬಿಸಿ ಮಂಡಕ್ಕಿ ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ ಮಿರ್ಚಿ ಮಾಡಿ ಕೊಟ್ಟೆ, ಮತ್ತು ಟೀ ಮಾಡ್ಕೊಂಡು ಕೊಟ್ಟೆ ಎಲ್ರಿಗೂ ಮನೇಲಿ. ಅವರು ಕೂಡ ತಿಂದರು ಮತ್ತು ನಾನು ಕೂಡ ತಿಂದ್ವಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ.
ಏ ಏನೋ ತಂದಿ ಸೀರೆಗೆ ಎಷ್ಟು ಆಗಿತ್ತದು ಅಂತಂದಿರೋದು ಆರು ರೂಪಾಯಿ.
ಇದು
ಏ ಕಡಿಮೆ ಕಾಟನ್ ತಂದ್ಬಿಟ್ಟಿದೆ, ಕಾಟನ್ನೇ ಆಗ್ಬಿಟ್ಟಾಗಲ್ಲ.
ಹ್ಞೂ
ಕೊಟ್ಟು ಹುಡುಗಿ ಕೊಟ್ಟಿದ್ದ.
ಅದೇ ನಿಂಗೆ ಸ್ಮೂತಾಗಿರೋದು ಬೇಕು.
ಹ್ಞೂ, ಮೂತಾಗಿರೋದು ನಮ್ಮ ರತ್ನ ಮುಡತಾರ, ನಮ್ಮ ರತ್ನ ಮುಟ್ಟು ಎಲ್ಲ.
ಅದು ನಿನ್ನ ಮಗಳಿಗೆ ಕೊಟ್ಬಿಡು ಮತ್ತೆ.
ಏನ ನಾ ಅದನ್ನು ಅಂದ ನಾಲ್ಕು ಜಾಗ ಹೊಸ್ಬಿಟ್ಟು. ಹ್ಞೂ, ಹುಟ್ಟಿದಿಲ್ಲ ಇನ್ನೊಂದ್ಸಲಿ ಉಟ್ಕೊಂಡೋಗಿ ನೀನು ಹೊರಗೆಲ್ಗೆಲ್ವಿ ಹುಟ್ಟಿನಿ.
ಹ್ಞೂ ಈಗ ಉಟ್ಕೋತಿಲ್ಲ ನೀನು ಅದ? ಹ್ಞೂ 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 ಹ್ಞೂ
ಅದಕ್ಕೆ ಅಂದು ಹೇಳ್ದೆ. ಅಯ್ಯೋ ಬಯ್ಯ ಸರಿ ಕೊಟ್ರು ನೀನು ಆರೋಗ್ಯನೇ ಚೆನ್ನಾಗಿನಿ.
ಹ್ಞೂ ನೋಡು ಬಿಡು, ಇನ್ನೊಂದು ಸಲ ಸ್ಮೂತಾಗಿರೋದು ತಂದು ಕೊಡು.
ಹ್ಞೂ, ಮೂತಾಗಿರೋ ನಮ್ಮ ರತ್ನ ಅಂತ ಬಂಗೆ.
ಹ್ಞೂ
ಅಯ್ಯೋ ನಮ್ಮ ಅವತ್ತು ಹೊಸ ಮನೆ ಅಂತೀರ ಮತ್ತೆ ನಮ್ಮ ಆ ಅಕ್ಕ ಯಾಕಮ್ಮ ರತ್ನಿ ಆಸೆ ಉಟ್ಕೊಂಡಿದ್ದೆ ಅಂತ.
ಹ್ಞೂ ಹ್ಞೂ ಹ್ಞೂ
ರತ್ನಿ ತೆರವು ಮಾಡ್ತಲ್ಲ, ಅವಳು ನೋಡ್ದಾಯ್ತು ನಾನು. ನಮ್ಮ ರತ್ನಿ ಹೇಳ್ತಿದ್ದು ಹೋಗೋದು ಏನು ತಪ್ಪು ನೆಪ್ಪು ಕೇಳಿಲ್ಲ.
ಹ್ಞೂ ಹ್ಞೂ
ರತ್ನಿಗಳ ಫೋಟೋ ತಗೊಂಡ್ರು. ಹ್ಞೂ, ಗೊತ್ತೋಗಿದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನು ನಾನು ಎರಡು ದಿನದ ಲಾಗ್ನ, ಸಿಂಪಲ್ ರುಟೀನ್ ಲಾಗ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ, ಹಳ್ಳಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ.
ಮತ್ತೆ ಸಸ ಬೇಡ ಸುಮ್ಮನೆ ಅಲ್ಲಿ ದೊಡ್ಡ ಇಟ್ಟು ಮಾಡಿ ದೊಡ್ಡ ಇಟ್ಕೊಡೋಣ ಅಂದ್ರೆ ಬೇಡಕ್ಕೋ ನಿಮ್ಮ ಮತ್ತೆ ಬೈತಾಳ.
ಹ್ಞೂ
ನಮ್ಮ ಮಗಳು ಕಣ್ಣು ಹಾಕ್ಸ್ಕೊಂಡ
ಹ್ಞೂ ಹ್ಞೂ
ಏನು ಕತೆ ಗೀತೆ ಮಾಡ್ತೀನಿ ನೀನು? ಬಿಡು, ಸಾಕು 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 ಬಿಡು.
ಅದೊಂದು ಚಿಕ್ಕದ ಚಳಿ ಐತದ, ಆ ಕಡೆ ಮಡ್ಗಮ್ಮ.
ಅಯ್ಯೋ, ಅದಕ್ಕೆ ಮಾಡಿದೆ ಮಾಡ್ಕೊಂಡು ಮಾಡ್ಕೊಂಡು ಮಡಿಕೊಂಡದ. ಹಾಂ, ನೀ ಕಾಣಿಸ ಸ್ವಲ್ಪ.
ಇವೆಲ್ಲ ಮಾಡಿಟ್ಕೊಂಡ್ರೆ ಯಾವಾಗಾರ ಬೇಜಾರಾದಾಗ ಕೂತಿರ್ತೀವಲ್ಲ, ನಾನು ನೋಡ್ಕೊಳ್ಳೋದು.
ಹಾಂ ಹಾಂ
ಓ, ನಾನು ಮಂಜಮ್ಮ ಕುತ್ಕೊಂಡು ಹಿಂಗೆ ಬಿಸಿ ಬಿಸಿ ಟೀ ಕುಡ್ಕೊಂಡು ಚುರ್ಮುರಿ ಮಾಡ್ಕೊ ತಿಂದಿದ್ದೋ
ಹಾಂ ಅಂತ ಇಲ್ಲಿ ನೆನ್ಪು ನೆನ್ಪಿಟ್ಕೊಂಡ್ರು.
ನೆನ್ಪು ಮಾಡ್ಕೊಂಡು ನೋಡೋದು ಮತ್ತೆ ಅಲ್ವಾ?
ಹ್ಞೂ, ಆಯ್ತು ಮಾಡ್ಕೊಳವ ಏನೋ. ಅಯ್ಯೋ, ಅದೆಲ್ಲಿ ತಗೊಂಡ್ರಿ ಇದ?
ಮಾಮೂಲಿ ಮಾರತ್ತು.
ಅಯ್ಯೋ ಶಿವ, ಏನೋ ಕಲ್ತ ಹೋಯ್ತೀನಿ ಟೈಮ್ ಆಯ್ತು ನೀನು ಹೊಡಿಯಕ್ಕೆ. ನೀ ಎಲ್ಲ ಹೋಗೋದು ಕೊಂಟಬೇಕು ನಾವು ನೋಡ್ತೀರ ನಾವು ಹಬ್ಬ ಹೋಗತ್ತ ಕಾಯ್ಕೊಂಡು ಬೇರ್ಕೊಂಡು ಹೋಗ್ತದೆ.
ಹ್ಞೂ ಹ್ಞೂ
ಲಕ್ಷ್ಮೀ ನೋಡ್ತೀವಿ ನಮ್ಮ
ಹ್ಞೂ
ನಮ್ಮ ಲಕ್ಷ್ಮೀ ಚಿಕನ್ ಕೈ ಊತ ತಿನ್ನಕ ನೋಡ್ತೀವಿ.
ಊದ್ಕತ್ತಲ್ಲ ಯಾಕಮ್ಮ?
ಹೊಡೆದಿರೋ ರೇಟೆಲ್ಲ ಹೊಡೆದಿದ್ದಲ್ಲ, ನಿಂಗೆ ಗೊತ್ತಿಲ್ವ?
ಹ್ಞೂ
ಅಲ್ಲೇ ಜಪ್ನವರು ಏನೋ ಬಟ್ಟೋಗಿಲ್ವಾ ಉಜ್ಜಿ ಅಂತ ನೋವು ಕೊಡುತ್ತೆ.
ಹ್ಞೂ
ಏನೋ ಕಥ ತೋರ್ಸು ತೋರಿಸಿ ಅದೇ ನೀವು ಕಾಣ ತೋರ್ಸದ. ಹಾಂ, ಮತ್ತೆ
ನಾವೇ ನೋಡೋದು ಬೇಜಾರಾದಾಗ.
ಹ್ಞೂ
ಇದಕ್ಕೆ ನೀನು ನುಪ್ಪಿಟ್ಟು ಅವೆಲ್ಲನೂ ಕಮ್ಮಕ್ಕೆ ಸಣ್ಣ ಸಣ್ಣದು ಬ ಮಿಕ್ಚರ್ ಬರುತ್ತೆ ನೋಡು ಸ ಹ್ಞೂ ಅದೆಲ್ಲ ಹಾಕಿದ್ರೆ ಸೂಪರಾಗಿರುತ್ತೆ.
ಹ್ಞೂ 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 ಟೊಮೆಟೊ ಬೇಯಬೇಕು, ಬೇಗಿಲ್ವಾ?
ಬೇಯಬೇಕು.
ಹಂಗೆ ಹಾಕಿದೆ.
ಹಸಿದೆ ಹಾಕ್ಬೇಕು ಚಂದ.
ಎಣ್ಣೆ ಐತಿಲ್ಲ.
ಹ್ಞೂ, ಚೆನ್ನಾಗಿದವ.
ಅದೇ ಹುಳಿ ಟೊಮೆಟೊ.
ಹ್ಞೂ.
ಟೊಮೆಟೊ ಹುಳಿ ಹುಳಿ.
ನಿಂಬೆಹಣ್ಣು ಹಿಂಡದ್ನಲ್ಲ.
ಹಂಗೆ ಹಾಂ ಹುಳಿ.
ಹಿಂಗಿದ್ರೆ ಚಂದ ಅಲ್ಲಮ್ಮ.
ಹ್ಞೂ.
ಹ್ಞೂ, ಇದಕ್ಕೆ ಕ್ಯಾರೆಟ್ ಎಲ್ಲ ಹಾಕ್ಬೇಕು ತುರ್ದು.
ಕ್ಯಾರೆಟ್ ಹಾಕ್ಬೇಕು ಉಪ್ಪು.
ಚೆನ್ನಾಗಿಲ್ವಾ? ಇವೆಲ್ಲ ಮಾಡ್ಕೊ ತಿನ್ನು ನಿನ್ನ ಮನೇಲಿ.
ಇವನು ಮಾಡ್ಕೊತೀನಿ ಒಬ್ಬಳೆ.
ಹ್ಞೂ.
ನಾವೆಲ್ಲ ಗೊತ್ತೇ ಮಾಡೋದು ಬೇಡ, ಮಾಡೋಕೆ ಬೇರೆ ಮಾಡ್ತೀನಿ. ಬೇರೆ ಇದು ಮಾಡ್ಕೊಂಡೆ ಸಂಕಟ ನನಗೆ. ಹಾಂ, ಮಾಡ ಅದೇ ಸರಿ, ಏನೇ ಮಾಡೋದು ನಾನು ಅಡುಗೆ ಮಾಡ್ಕೊಳ್ಳೋದೇ ಕಷ್ಟ. ಹಾಂ.
ಇವಾಗ ಒಂದು ಮದುವೆ ಇದೆ, ಮದುವೆಗೆ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಅವಳು ರೆಡಿ ಆದಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ ಎಷ್ಟು ಮಟ್ಟಿಗೆ ನೋಡ್ಕೊತಾ ಇದ್ದಾಳೆ ಅಂತ. ಇವಾಗ ಮದುವೆಗೆ ಬಂದಿದ್ದೀವಿ, ಮದುವೆ ಮುಗಿಸ್ಕೊಂಡು ಹೋಗ್ತೀವಿ. ನಮ್ಮದೇ ರಿಲೇಷನ್ ಮದುವೆ ಇತ್ತು, ಹಾಗಾಗಿ ಬಂದಿದ್ವಿ.
ಬಗಂತೀನಿ. ಚೆನ್ನಾಯ್ತಾ? ಹಾಂ ಹಾಂ, ತಿನ್ನು.
ನನ್ನ ಮಗಳು ಎಷ್ಟು ಗುಡ್ ಗರ್ಲ್ ಅಂದರೆ ಒಂದು ಚೂರು ಹಠ ಮಾಡ್ದೇ ಸಪ್ರೇಟ್ ಅವಳೇ ಒಂದು ಎಲೆ ಹಾಕಿಸ್ಕೊಂಡು ಅವಳಿಗೆ ಏನು ಬೇಕು ಅದನ್ನು ಊಟ ಮಾಡಿದ್ಲು. ಏನೂ ಕೂಡ ನಮಗೆ ಚಡಿ ಮಾಡಲಿಲ್ಲ. ಚೆನ್ನಾಗಿ ಊಟ ಮಾಡಿಕೊಂಡು ಮದುವೆ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಾನು ನನ್ನ ಮಗಳು ಒಂದು ಹಾಗೆ ಫೋಟೋ ಪಿಕ್ ತಗೊಂಡ್ವಿ.
ಯಾಕವ್ವ? ಸಕ್ಕರೆ ಹಾಕೊಂಡಲ್ಲ, ಸಕ್ಕರೆ ಇನ್ನೂ ಬೇಕಾ? ಖಾರ ಅವನಿಲ್ವಾ?
ಹಸಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೆ. ಇದು ಖಾರ ಇರೋಂಥದ್ದು ಅಡುಗೆ ಬಳಸ್ತೀವಿ ನೋಡಿ, ಆ ಮೆಣ್ಸಿನ್ಕಾಯಿ. ಈ ಉತ್ತರ ಕನ್ನಡ ಸೈಡಲ್ಲೆಲ್ಲ ಮಂಡಕ್ಕಿ ಮಿರ್ಚಿ ಅಂತ ಮಾಡ್ತಾರೆ ನೋಡಿ, ಆ ರೀತಿ ನಾನು ಕೂಡ ಪುರಿ ಒಗ್ಗರಣೆ ಮಾಡಿ ಈಗ ಈ ರೀತಿ ಹಸಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿಕೊಡ್ತಾ ಇದ್ದೆ ಟೀ ಜೊತೆ. ಇವಳು ಏನು ಮಾಡ್ಬಿಟ್ಟಿದ್ದಾಳೆ, ಒಂದು ಮೆಣ್ಸಿನ್ಕಾಯಿ ತಿಂದ್ಬಿಟ್ಟಿದ್ದಾಳೆ. ತಿಂದ್ಬಿಟ್ಟು ಬಂದು ಅಡುಗೆ ಮನೇಲಿ ಏನು ಅಳ್ತಾ ಇದ್ದಾಳೆ, ಬಾಯಿ ಖಾರ ತಡೆಯೋಕ್ಕಾಗ್ತಾಯಿಲ್ಲ ಅವಳ ಕೈಲಿ. ಹಾಗೆ ಸಕ್ಕರೆ ಎಷ್ಟು ತಿನ್ಸಿದ್ರೂ ಕಡಿಮೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಏನು ಅಳ್ತಾ ಇದ್ದಾಳೆ. ಇವಾಗ ಬಿಸಿ ಬಿಸಿ ಮಂಡಕ್ಕಿ ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ ಮಿರ್ಚಿ ಮಾಡಿ ಕೊಟ್ಟೆ, ಮತ್ತು ಟೀ ಮಾಡ್ಕೊಂಡು ಕೊಟ್ಟೆ ಎಲ್ರಿಗೂ ಮನೇಲಿ. ಅವರು ಕೂಡ ತಿಂದರು ಮತ್ತು ನಾನು ಕೂಡ ತಿಂದ್ವಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ.